ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆ ಹಿರೇಮಠನ ನಮಸ್ಕಾರಗಳು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠ ನೆನಪ ಮಾನವ ತನ್ನಲ್ಲಿರುವ ಅದ್ಭುತ ಶಕ್ತಿಯಿಂದ ಸಕಲ ಜೀವರಾಶಿಗಳಿಗಿಂತ ವಿಭಿನ್ನನಾಗಿದ್ದಾನೆ. ವಿಚಾರ ಶಕ್ತಿ ತಕ್ಕಂತೆ ಆಚಾರ ಕ್ರಿಯೆ ಮಾನವನಲ್ಲಿ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಏನನ್ನಾದರೂ ಮಾಡಬೇಕು, ಸಾಧಿಸಬೇಕು ಎಂದು ವಿಚಾರಿಸಿ ಆಚಾರಕ್ಕಿಳಿದು ಕಾರ್ಯೋನ್ಮುಖನಾಗಬೇಕಾದರೆ ಆತನಿಗೆ ಮುಖ್ಯವಾಗಿ ಬೇಕಾಗಿರುವುದು ಧೈರ್ಯ. ಹಾವು ದುಷ್ಟ ಜಂತು, ವಿಷಕಾರವ ಸರೀಸೃಪ. ಯಾರೇ ನುಡಿದರೂ ಎದೆ ಝಲ್ ಎನ್ನುತ್ತದೆ ಎನ್ನುವಂತಹದ್ದು ಜನಜನಿತ. ಆದರೂ ಸಹ ಮನುಷ್ಯ ಹರಿದಾಡುವ ಹಾವನ್ನು ಹಿಡಿಯುತ್ತಾನೆ. ಅದರ ವಿಷದ ಹಲ್ಲನ್ನು ಮುರಿದು ತಾನಂದುಕೊಂಡಂತೆ ಪಳಗಿಸುತ್ತಾನೆ. ಕಾಡು ಮೃಗಗಳು ನರಭಕ್ಷಕ ಪ್ರಾಣಿಗಳು, ಅವುಗಳನ್ನೂ ಸಹ ಮನುಷ್ಯ ಸಾಕಿ ಪಳಗಿಸಿ ಆಟವಾಡಿಸುತ್ತಾನೆ ಎಂದರೆ ನಾವಿಲ್ಲಿ ವಿಚಾರಿಸಬೇಕಾದ ಮುಖ್ಯ ಅಂಶವೆಂದರೆ ಆತನಲ್ಲಿರುವ ಧೈರ್ಯ. ನಾವು ಆಡು ಮಾತಿನಲ್ಲಿಯೂ ಸಹ ಆತ ಮಾಡಿದ ಸಾಹಸಕ್ಕೆ ಆತನಲ್ಲಿರುವ ಧೈರ್ಯವೇ ಕಾರಣ, ಆತ ಧೈರ್ಯವಂತನಿದ್ದಾನೆ ಎಂದು ಹೇಳುತ್ತಲೇ ಇರುತ್ತೇವೆ. ಅಂದಮೇಲೆ ಧೈರ್ಯವೆಂದರೇನು, ಅದಕ್ಕಿರುವ ಶಕ್ತಿ ಎಂಥದ್ದು ಎಂಬುದನ್ನು ನಾವು ವಿಚಾರಿಸಿದಾಗ ಅದರ ಮಹತ್ವ ನಮಗೆ ತಿಳಿಯುತ್ತದೆ. ಇದನ್ನೇ ಮನು ಧೃತಿ ಎಂದು ಹೇಳಿದ್ದಾನೆ. ಧೃತಿ ಎಂದರೆ ಧೈರ್ಯ ಎಂದು ಅರ್ಥ. ಧೈರ್ಯವೆಂದರೆ ಸ್ಥಿರ ಬುದ್ಧಿ, ದೃಢ ನಿಶ್ಚಯ, ಕಳವಳ ಇಲ್ಲದಂತಹ ಮನಸ್ಸಿನ ಸ್ಥಿತಿ, ಚೇತನ ಸ್ವರೂಪ ಅಂತ ಅರ್ಥ ಆಗತ್ತೆ. ಅದಕ್ಕೆಂದೇ ಧೃತಿರ್ನಾಮ ಸ್ಥಿರ ಬುದ್ಧಿತ ಆಹಾರ್ಯ ನಿಶ್ಚಯತ ಅನುದ್ವೇಗೋ ವಾ ಚೇತಸೋ ಭವತಿ ಎಂದು ಧೃತಿಗೆ ಪರಿಭಾಷೆಯನ್ನು ಅನುಭವಿಗಳು ಕೊಟ್ಟಿದ್ದಾರೆ. ಸ್ಥಿರ ಬುದ್ಧಿ, ದೃಢ ನಿಶ್ಚಯ, ಹೊಯ್ದಾಟ ಇಲ್ಲದಿರುವಂತಹ ಮನಸ್ಸಿನ ಗಟ್ಟಿ ಸ್ಥಿತಿಯಿಂದ ಕಾರ್ಯ ಸಾಧಿಸಲ್ಪಡುತ್ತದೆ. ಈ ಸಾಧನೆ ಚೇತನ ಸ್ವರೂಪದ್ದಾಗಿರುತ್ತದೆ. ಹೀಗಾದಾಗ ಜಡತ್ವ ದೂರಾಗಿ ಚೈತನ್ಯ ಗರಿಗೆದರಿಕೊಳ್ಳುತ್ತದೆ. ಯಾವುದೇ ಕಠಿಣ ಕಾರ್ಯ ಸಿದ್ಧಿಸಬೇಕಾದರೆ ಅಂಜದೆ, ಅಳುಕದೆ, ಹಿಂಜರಿಯದೆ ಧೈರ್ಯದಿಂದ ಮುನ್ನುಗ್ಗಿದಾಗ ಮಾತ್ರ ಅದು ಸಾಧ್ಯವಾಗುತ್ತದೆ. ಯೋಜನೆಗಳು ಸಹಸ್ರಾರು ಇದ್ದರೇನು ಫಲ? ವಿಚಾರಗಳು ತಲೆದುಂಬಿ ತುಳುಕಿದರೇನು ಫಲ? ಆ ವಿಚಾರಗಳನ್ನು, ಯೋಜನೆಗಳನ್ನು ಕಾರ್ಯರೂಪಗೊಳಿಸುವ ಗಟ್ಟಿ ಹೃದಯ ಅಂದರೆ ಧೈರ್ಯ ಮುಖ್ಯವಾಗಿ ಬೇಕಾಗುತ್ತದೆ. ಅದಕ್ಕೆಂದೇ ಧೈರ್ಯಂ ಸರ್ವತ್ರ ಸಾಧನಂ ಎಂದು ತಿಳಿದವರು ಹೇಳಿದ್ದಾರೆ. ಧೈರ್ಯವು ಧಾರಣ ಶಕ್ತಿಯನ್ನು ಕೊಡುತ್ತದೆ. ಧಾರಣ ಶಕ್ತಿಯಿಂದ ಮುಂದಿನ ಮೆಟ್ಟಲುಗಳು ಗಟ್ಟಿಗೊಂಡು ಛಲ ಬಲವಾಗಿ ನಿಂತು ಸರಾಗವಾದ ಸಾಧನೆಗೆ ಸುಗಮವಾಗುತ್ತದೆ.
ಅದಕ್ಕೆಂದೇ ಮನು ಮಹಾರಾಜನೂ ಕೂಡ ಧರ್ಮ ಪರಿಪಾಲನೆ ಮಾಡಬೇಕಾದರೂ ಧೈರ್ಯವೇ ಬಹು ಮುಖ್ಯವಾಗಿ ಬೇಕು ಎಂಬರ್ಥದೊಂದಿಗೆ ಮಾನವ ಧರ್ಮದ ಮೊದಲ ಮೆಟ್ಟಿಲಾಗಿ ಧೃತಿಯನ್ನು ಇಟ್ಟಿದ್ದಾನೆ. ನಿಜ, ಧರ್ಮಾಚರಣೆಗಳನ್ನು ಮಾಡುವಲ್ಲಿ ಏನೆಲ್ಲ ಎದುರಿಸುವ ಮನೋಬಲ ಮುಖ್ಯವಾಗಿ ಬೇಕಾಗುತ್ತದೆ. ದಷ್ಟಪುಷ್ಟವಾದಂತಹ ಗಂಭೀರ ಮುಖಭಾವದ ಸುಂದರ ರೂಪದ ಶರೀರದೊಳು ಧೈರ್ಯದ ಚೈತನ್ಯ ಇಲ್ಲದಿದ್ದರೆ ಯೋಧನ ಹತ್ತಿರ ಚಂದ್ರಾಯುಧವಿದ್ದೂ ಪ್ರಯೋಜನವಾಗುವುದಿಲ್ಲ ಎಂಬಂತಾಗುತ್ತದೆ. ಮನುಷ್ಯನಿಗೆ ಶರೀರ ಶಕ್ತಿಗಿಂತ ಮನೋಧೈರ್ಯ ಬಹಳ ಮಹತ್ವದ್ದು. ಧೈರ್ಯ ಮನಸ್ಸಿನ ಸ್ಥಿರತೆಯನ್ನು, ದೃಢ ನಿಶ್ಚಯವನ್ನು ಬಲಗೊಳಿಸುತ್ತದೆ. ಲೋಕಾರೂಢಿಯಾಗಿಯೂ ನಾವು ಇದನ್ನು ಒಪ್ಪುತ್ತೇವೆ, ಅಪ್ಪುತ್ತೇವೆ. ಸಮಸ್ಯೆಗಳನ್ನು ಸವಾಲನ್ನಾಗಿ ಮಾಡಿಕೊಂಡು ಸಾಧನೆ ಸಿದ್ಧಿಸಿದಾಗ ಎಲ್ಲದಕ್ಕೂ ಅವನ ಎದೆಗಾರಿಕೆ, ಧೈರ್ಯವೇ ಕಾರಣ ಎಂದು ನಾವು ಮನದುಂಬಿ ಹೊಗಳುತ್ತೇವೆ. ರೆಕ್ಕೆ ಇಲ್ಲದ ಹಕ್ಕಿ, ಒಣಗಿದ ಮರ, ನೀರಿಲ್ಲದ ಸರೋವರ, ಹಲ್ಲು ಕಿತ್ತ ಹಾವು, ಧೈರ್ಯವಿಲ್ಲದ ಜಟ್ಟಿ ಇದ್ದೂ ಸತ್ತಂತೆ ಎಂಬ ಮಾತು ಜನಜನಿತವಾಗಿದೆ. ಶರೀರ ಸೌಖ್ಯ ಹೊಂದಿರದ ಮನುಷ್ಯನೂ ಸಹ ಧೈರ್ಯವಂತನಾಗಿದ್ದನೆಂದರೆ ಅವನ ಮನದಿಚ್ಛೆಗಳನ್ನು ಆತ ನೆರವೇರಿಸಿಕೊಳ್ಳಲು ಸಾಧ್ಯವಿದೆ. ಒಟ್ಟಾರೆ ನಾವು ಮಾನವ ಧರ್ಮವನ್ನು ಪಾಲಿಸಬೇಕೆಂದಾಗ ಧೈರ್ಯವೆಂಬ ಮೊದಲ ಮೆಟ್ಟಲಿನಲ್ಲಿ ಗಟ್ಟಿಗೊಂಡು ಎಲ್ಲವನ್ನೂ ಗೆಲ್ಲಬೇಕಾಗುತ್ತದೆ. ಶರೀರ ಬಲ ಮತ್ತು ಮನೋಬಲಗಳ ಬಗ್ಗೆ ಮುಂದಿನ ಮಾತುಗಳಲ್ಲಿ ವಿಚಾರಿಸೋಣ. ನಮಸ್ಕಾರ.